ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಲೂಕನು ಬರೆದ ಶುಭ ಸಂದೇಶ ಒಂದನೇ ಅಧ್ಯಾಯ ವಚನ ನಲವತ್ತ ಒಂದು. ಮರಿಯಳ ವಂದನೆಯನ್ನು ಎಲಿಜಬೆತಳು ಕೇಳಿದ್ದೇ ತಡ, ಆಕೆಯ ಗರ್ಭದಲ್ಲಿದ್ದ ಶಿಶು ನಲಿದಾಡಿತು. ಎಲಿಜಬೆತಳು ಪವಿತ್ರಾತ್ಮ ಭರಿತಳಾದಳು. Praise the Lord, hallelujah. Christmas ಹಬ್ಬದ ಕ್ಯಾರೆಕ್ಟರ್ಸ್ಗಳನ್ನ ಧ್ಯಾನ ಮಾಡುತ್ತಿರುವ ಈ ಸಮಯದಲ್ಲಿ ಮತ್ತೊಂದು ವಿಶೇಷವಾದ ಕ್ಯಾರೆಕ್ಟರ್ ಅಂದರೆ ವಿಶೇಷವಾದ ವ್ಯಕ್ತಿ ಎಲಿಜಬೆತ್ ಅಮ್ಮ. ಕಾರಣ, ಎಲಿಜಬೆತ್ ಅಮ್ಮ ಮುಪ್ಪು ಮುಪ್ಪು ಮುದುಕಿ, ಗರ್ಭ ನಿಂತು ಹೋಗಿತ್ತು, ಮಕ್ಕಳಾಗಲು ಸಾಧ್ಯವೇ ಇಲ್ಲ. ತನ್ನ ಜೀವಮಾನದಲ್ಲಿ ನಿಂದೆ ಅವಮಾನದಿಂದ ಅನೇಕ ಸಾರಿ ಸೋತು ಹೋಗಿ, ಆದರೆ ಆ ಕಷ್ಟ ಸಹಿ ಕಷ್ಟ ಸಹಿಷ್ಣುತೆಗಳನ್ನೆಲ್ಲ ಸಹಿಸಿಕೊಂಡು ಆಕೆ ಒಂದು ನಂಬಿಕೆ ನಿರೀಕ್ಷೆಯಲ್ಲಿ ಕಾದಿದ್ದರು. ನಂಬಿಕೆ ನಿರೀಕ್ಷೆ ಅಂದರೇನು? ಇಂದಲ್ಲ ನಾಳೆ ದೇವರು ನನ್ನ ಮೇಲೆ ಕರುಣೆ ತೋರಿಯೇ ತೀರುತ್ತಾರೆ. ಅದಕ್ಕಾಗಿ ಆಕೆ ಗರ್ಭಿಣಿಯಾಗಿ ಐದು ತಿಂಗಳು ಮನೆಯಲ್ಲಿ ಮರೆಯಾಗಿದ್ದರೂ ಸಹ ತದನಂತರ ಬಹಿರಂಗವಾಗಿ ಲೋಕವನ್ನ ಎದುರುಗೊಂಡಳು. ಕಟ್ಟ ಕಡೆಗೂ, ಕಟ್ಟ ಕಡೆಗೂ ಅಂದ್ರೇನು? ಕೊನೆಗೂ ಸರ್ವೇಶ್ವರ ನನ್ನ ಮೇಲಿದ್ದ ಅವಮಾನವನ್ನ ನೀಗಿಸಿ ನನಗೆ ಕರುಣೆ ತೋರಿದ್ದಾರೆ. ದೇವರ ಕರುಣೆಗೆ ನಾನು ಪಾತ್ರಳಾಗಿದ್ದೇನೆ. ತಾಯ್ತನದ ಸೌಭಾಗ್ಯವನ್ನ ಅನುಗ್ರಹಿಸುವ ಕೃಪೆ ನನಗೆ ಲಭಿಸಿದೆ ಎಂದು ಸರ್ವೇಶ್ವರನ ನಾಮವನ್ನ ಮಹಿಮೆಪಡಿಸುವುದನ್ನ ನಾವು ನೋಡುತ್ತೇವೆ. ಮಾತ್ರವಲ್ಲ, ಯಾವಾಗ ಮಾತೆ ಮರಿಯಮ್ಮನವರು ಗ್ಯಾಬ್ರಿಯಲ್ ದೇವದೂತನ ಸಂದೇಶವನ್ನ ಪಡೆದುಕೊಂಡು ಮೂರು ತಿಂಗಳ ನಂತರ ಆಕೆ ಎಲಿಜಬೆತ್ ಅಹ ಇದಾದ ಕೆಲವು ದಿನಗಳಲ್ಲೇ ಅಂತ, ಸಾರಿ not ಮೂರು ತಿಂಗಳು, ಗ್ಯಾಬ್ರಿಯಲ್ ದೇವದೂತನ ಸಂದೇಶದ ನಂತರ ಕೆಲವು ದಿನಗಳ ನಂತರ ತ್ವರೆಯಾಗಿ ಜುದೇಯದ ಗುಡ್ಡಗಾಡಿಗೆ ಮರಿಯಮ್ಮನವರು ಹೋಗುತ್ತಾರೆ ತನ್ನ ಚಿಕ್ಕಮ್ಮನನ್ನ ಕಾಣಲು. ಯಾಕೆ? ಗ್ಯಾಬ್ರಿಯಲ್ ದೇವದೂತನು ಮಾತೆ ಮರಿಯಮ್ಮನವರ ವಿಶ್ವಾಸವನ್ನ ಬಲಪಡಿಸಲು ಸಾಕ್ಷಿಯಾಗಿ ಬಂದು ನಿಂತಂತ ವ್ಯಕ್ತಿ ಎಲಿಜಬೆತ್ ಅಮ್ಮ. ಇವತ್ತು ನಿನ್ನ ಜೀವಿತದಲ್ಲಿ ದೇವರು ಮಾಡಿದ ಅದ್ಭುತ ಕಾರ್ಯಗಳನ್ನ ನೀನು ಬಹಿರಂಗವಾಗಿ ಸಾಕ್ಷೀಕರಿಸಿ ದೇವರ ನಾಮವನ್ನ ಮಹಿಮೆಪಡಿಸಬೇಕು. ಮಾತ್ರವಲ್ಲ, ನಿನ್ನ ಸಾಕ್ಷಿಯ ಮೂಲಕ ಅನೇಕ ಜನರ ವಿಶ್ವಾಸ ಇನ್ನು ಬಲವಾಗುತ್ತದೆ. ಅದಕ್ಕಾಗಿ ಯೇಸು ಹೇಳಿದರು, ನಾನು ಪ್ರಭುವಿಗೆ ಸೇರಿದವನು ಎಂದು ಯಾರು ಬಹಿರಂಗವಾಗಿ ಸಾಕ್ಷೀಕರಿಸುತ್ತಾರೋ ಅವರನ್ನ ನಾನು ಮೆಚ್ಚುತ್ತೇನೆ ಎಂಬುದಾಗಿ. ಯೇಸುವಿನ ಬಳಿ ಅನೇಕ ಕುಷ್ಠರೋಗಿಗಳು, ಪತಿತ ಸ್ತ್ರೀಯರು, ಅನೇಕ ವಿಧವಾದ ಸುಂಕ ವಸೂಲಿಗಾರರು ಬಂದು ದುರಾತ್ಮ ಪೀಡಿತರು ಯೇಸುವಿನೊಟ್ಟಿಗೆ ಎನ್ಕೌಂಟರ್ ಅಂದರೆ ಮುಖಾಮುಖಿಯಾಗಿ ಯೇಸುವನ್ನ ಸಂಧಿಸಿ ಅವರ ಜೀವನ ಪರಿವರ್ತನೆಯಾದಾಗ ಅವರು ಹೇಳ್ತಾರೆ, ಯೇಸುವೆ ನಾವು ನಿನ್ನೊಟ್ಟಿಗೇ ಬಂದು ಬಿಡುತ್ತೇವೆ, ನಿನ್ನ ಜೊತೆಯಲ್ಲೇ ಇರುತ್ತೇವೆ ಎಂದು. ಆದರೆ ಯೇಸು ಹೇಳುತ್ತಾರೆ, ನೀವು ನಿಮ್ಮ ಊರುಗಳಿಗೆ ಹೋಗಿ ಅಲ್ಲಿ ದೇವರು ನಿಮಗೆ ಮಾಡಿದ ಅದ್ಭುತ ಕಾರ್ಯಗಳು, ರೋಗ ಸೌಖ್ಯ, ಮಹತ್ ಕಾರ್ಯಗಳನ್ನ ಸಾಕ್ಷಿ ನೀಡಿ ದೇವರ ನಾಮವನ್ನ ಮಹಿಮೆಪಡಿಸಿರಿ. ನಿನ್ನ ಸಾಕ್ಷಿಯ ಜೀವನ ಅನೇಕರನ್ನು ದೇವರ ಕಡೆ ಕರೆದುಕೊಂಡು ಬರುವ ನಕ್ಷತ್ರವಾಗಿ ಮಾರ್ಪಾಡಾಗಬೇಕು ಎಂಬುದಾಗಿ. ಆದ್ದರಿಂದ ಬಹಿರಂಗವಾಗಿ ದೇವರು ಮಾಡಿದ ಅದ್ಭುತ ಕಾರ್ಯಗಳನ್ನ ಸಾಕ್ಷೀಕರಿಸೋಣ. ಇಲ್ಲಿ ನನಗೆ ಬಹಳ ಇಷ್ಟವಾದದ್ದೇನೆಂದರೆ, ಮಾತೆ ಮರಿಯಮ್ಮನವರು ಗ್ಯಾಬ್ರಿಯಲ್ ದೇವದೂತನ ಬಳಿ ಇದು ಹೇಗೆ ಸಾಧ್ಯ ಎಂದು ಕೇಳುವಾಗ, ಯಾಕಂದ್ರೆ ಪ್ರಕೃತಿಗೆ ಮೀರಿದ ವಿಷಯ ಇದು, ಇದುವರೆಗೂ ಎಲ್ಲೂ ನಡೆದಿರಲಿಲ್ಲ, ಕಂಡರಿಯದ ಕೇಳರಿಯದ ಹೊಸ ಅದ್ಭುತಕರವಾದ ವಿಸ್ಮಯಕಾರ ಸಂಗತಿ ಇದು. ಒಂದು ಕನ್ನಿಕೆ ಗರ್ಭ ಧರಿಸುವುದು ಆಶ್ಚರ್ಯಕರ ವಿಸ್ಮಯಕರವಾದ ಸಂಗತಿ. ಆಕೆ ಕೇಳಿದ ಪ್ರಶ್ನೆ ತಪ್ಪೇ ಇರಲಿಲ್ಲ. ಅದಕ್ಕಾಗಿ ಆಕೆಯ ವಿಶ್ವಾಸವನ್ನು ಹೇಗಾದರೂ ಬಲಪಡಿಸಬೇಕೆಂದು ಗ್ಯಾಬ್ರಿಯಲ್ ದೇವದೂತರಿಗೆ ಸಹಾಯಕಳಾಗಿ ನಿಂತ ಮತ್ತೊಂದು ಕ್ಯಾರೆಕ್ಟರ್ ಎಲಿಜಬೆತ್ ಅಮ್ಮ. ಇಗೋ ನಿನ್ನ ಚಿಕ್ಕಮ್ಮ ಎಲಿಜಬೆತ್ ಅಮ್ಮ, ಮುಪ್ಪು ಮುದುಕಿ, ಆರು ತಿಂಗಳ ಗರ್ಭಿಣಿಯಾಗಿದ್ದಾಳೆ, ನೀನು ನಂಬು, ದೇವರಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ ಎಂಬಂತೆ. ಯಾವಾಗ ಗ್ಯಾಬ್ರಿಯಲ್ ದೇವದೂತನ ಮೂಲಕ ತನ್ನ ಚಿಕ್ಕಮ್ಮನ ಸಂದೇಶವನ್ನ ಕೇಳಿದಳು, ಆಕೆ ಓಡೋಡಿ ಬಂದದ್ದು ಚಿಕ್ಕಮ್ಮನ ಬಳಿ. ಕಾರಣ ಸಣ್ಣ ಪ್ರಾಯದ ಹುಡುಗಿ, ಇನ್ನು ಗರ್ಭಿಣಿ ಅಥವಾ ಗರ್ಭಾವಸ್ಥೆ, ವಿವಾಹ ಜೀವಿತದ ಅರಿವಿಲ್ಲ, ಇದನ್ನ ಹೇಗೆ ಸಹಿಸಿಕೊಳ್ಳಬೇಕೆಂಬ ಜ್ಞಾನವಿಲ್ಲ. ಆಕೆ ಓಡೋಡಿ ಬಂದದ್ದು ಸಾಕ್ಷಿಯ ಬಳಿಗೆ. ಇವತ್ತು ನಿನ್ನ ಜೀವನ ಎಲಿಜಬೆತ್ ಅಮ್ಮನ ರೀತಿಯಲ್ಲಿ ಸಾಕ್ಷಿಯಾಗಿ ಮಾರ್ಪಡಲಿ. ಇಲ್ಲಿ ಹೆಚ್ಚು ವಿಷಯ ಬರ್ದಿಲ್ಲ, ಆದ್ರೆ ನಾನ್ ತಿಳಿತೇನೆ. ಆಕೆ ಹೋಗಿ ಎಲಿಜಬೆತ್ ಅಮ್ಮ ಬಳಿ ಹೇಳುವಾಗ ಎಲಿಜಬೆತ್ ಅಮ್ಮ ಆಕೆಯನ್ನ ಬಲಪಡಿಸಿರಬಹುದು. ಮಗಳೇ, ಭಯಪಡಬೇಡ, ನನ್ನ ಜೀವಿತದಲ್ಲಿ ಮಹತ್ ಕಾರ್ಯವನ್ನ ಮಾಡಿದ ಸರ್ವಶಕ್ತನಾದ ದೇವರು ನಿನ್ನನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ನೀನು ಶ್ರೇಷ್ಠಳು, ನೀನು ಧನ್ಯಳು, ಪ್ರಭುವಿನ ತಾಯಿಯಾಗುವ ಸೌಭಾಗ್ಯವನ್ನು ಪಡೆದುಕೊಂಡಿದ್ದೀಯಾ, ಧೈರ್ಯದಿಂದಿರು ಎಂದು ಆಕೆಯನ್ನ ನಾನಾ ವಿಧದಲ್ಲಿ ಶಾರೀರಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ ಒಂದು ಹಿರಿಯ ಸಹೋದರಿಯಾಗಿ ಆಕೆಯ ವಿಶ್ವಾಸವನ್ನು ಬಲಪಡಿಸಿ ಆಕೆಯ ಒಂದು ವಿಶ್ವಾಸದ ಹೋರಾಟದ ಜೀವಿತದಲ್ಲಿ, ರಕ್ಷಣಾ ಕಾರ್ಯದಲ್ಲಿ ಭಾಗಿಯಾಗುವ ವಿಷಯದಲ್ಲಿ ಉತ್ತೇಜನವನ್ನ, ಸ್ಫೂರ್ತಿಯನ್ನ, ಬೆಂಬಲವನ್ನ, ಪ್ರೋತ್ಸಾಹವನ್ನ ನೀಡಿದಳು. ಇಂದು ನಮ್ಮ ಬಳಿ ಬರುವ ರೋಗಿಗಳು, ಕಷ್ಟ ಸಂಕಟರು, ನೆರೆಹೊರೆಯವರಲ್ಲಿರುವವರಲ್ಲಿ ನಾವು ಹೇಗೆ ವಿಶ್ವಾಸವನ್ನ ತುಂಬುತ್ತೇವೆ, ಅವರ ಜೀವಿತದಲ್ಲಿ ನಾವು ಹೇಗೆ ಸ್ಫೂರ್ತಿಯಾಗಿ ಮಾರ್ಪಾಡಾಗುತ್ತೇವೆ.
ಇವತ್ತು ಎಲಿಜಬೆತ್ತಮ್ಮ ನಮಗೆ ಶ್ರೇಷ್ಠ ಮಾದರಿಯಾಗಿದ್ದಾರೆ. ಮಾತ್ರವಲ್ಲ, ಎಲಿಜಬೆತ್ತಮ್ಮಳು ದೇವರ ಕರುಣೆಯಿಂದ ತುಂಬಿದ ಕಾರಣ ಮರಿಯಳ ವಂದನೆ ಕೇಳಿದ್ದೆ ತಡ, ಆಕೆಯ ಉದರದಲ್ಲಿದ್ದ ಸ್ನಾನಿಕ ಯೋಹಾನನು ಸಂತೋಷದಿಂದ ಕುಣಿದಾಡಿತು. ಇವತ್ತು ದೇವರ ಸ್ವರ, ದೇವರ ವಾಕ್ಯವನ್ನ ಕೇಳುವಾಗ ನಿಮ್ಮ ಹೃದಯ ಕುತೂಹಲದಿಂದ ಕುದಿಯುತ್ತಿರಬೇಕು. ನಿಮ್ಮಲ್ಲಿ ಸಂತೋಷ, ಆನಂದ ತುಂಬಿಸಲ್ಪಡಬೇಕು. ಯಾವ ವಾಕ್ಯ ಅಥವಾ ಯಾರ ದನಿಯನ್ನು ಕೇಳುವಾಗ ನಿಮಗೆ ಸಂತೋಷವಾಗುತ್ತದೆ ವಿವೇಚನೆ ಮಾಡಿ. ದೇವಸೇವಕರ ಮೂಲಕ ಬೋಧನೆಯನ್ನು ಕೇಳುವಾಗ ನಮಗೆ ಸಂತೋಷವಾಗುತ್ತಿದೆಯಾ, ಬಿಡುಗಡೆ ಆಗುತ್ತಿದೆಯಾ, ಸಮಾಧಾನ ಉಂಟಾಗುತ್ತಿದೆಯಾ? ಓ, ಈತ ಪವಿತ್ರಾತ್ಮ ಭರಿತನಾದ ಸೇವಕ, ಸೇವಕಿ ಎಂದು ನಾವು ಗುರುತಿಸಬಹುದು. ಎಲಿಜಬೆತ್ತಮ್ಮಳು ಹರ್ಷೋದ್ಗಾರದಿಂದ ಅಲ್ಲಿ ಪ್ರವಾದನೆಯನ್ನ ನುಡಿಯುತ್ತಾಳೆ. ಸ್ತ್ರೀಯರಲ್ಲಿ ನೀನು ಧನ್ಯಳು, ಪವಿತ್ರಾತ್ಮ ಭರಿತಳಾಗಿ ಮಾತನಾಡಿದ ಮಾತು, ನಂಬಿ ನೀನು ಧನ್ಯಳಾದೆ, ದೇವರ ವಾಕ್ಯ ನೆರವೇರಿಯ ತೀರುವುದೆಂದು. ಎಲಿಜಬೆತ್ತಮ್ಮನ ಒಂದು ಗುಣಲಕ್ಷಣ ಬಹಳ ಶ್ರೇಷ್ಠವಾದುದು. ಆಕೆಯ ಸಾಕ್ಷಿಯ ಜೀವನ ನಮ್ಮೊಬ್ಬೊಬ್ಬರದಾಗಿ ಮಾರ್ಪಾಡಾಗಲಿ. ಕರ್ತರಾದ ಯೇಸುವೆ, ಈ ಮುಂಜಾನೆ ವೇಳೆಯಲ್ಲಿ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಂದು ಕುಟುಂಬಗಳನ್ನು ನಿಮ್ಮ ಬಲಾಢ್ಯವಾದ ಗಾಯಗೊಂಡ ಕರಗಳಿಗೆ ಸಮರ್ಪಿಸುತ್ತೇನೆ. ಈ ಜೀವಸ್ವರದ ಧ್ವನಿಯನ್ನು ಕೇಳುವಾಗ ಅವರಲ್ಲಿರುವ ಕಳವಳ, ಭಯಭೀತಿ, ಗಲಿಬಿಲಿ, ಭಿನ್ನಾಭಿಪ್ರಾಯ ಬಿಡುಗಡೆಯಾಗಲಿ. ಜೀವಸ್ವರ ಎಲಿಜಬೆತ್ತಮ್ಮಳು ಮರಿಯಳ ಧ್ವನಿಯನ್ನು ಕೇಳಿದ ಕೂಡಲೇ ಪವಿತ್ರಾತ್ಮ ಭರಿತಳಾದ ರೀತಿಯಲ್ಲಿ ನನ್ನ ವಾಕ್ಯವನ್ನ ಕೇಳುವವರು ಜೀವವುಳ್ಳ ದೇವರ ಆತ್ಮರನ್ನ ಪಡೆದುಕೊಳ್ಳುತ್ತಾರೆ. ಪರಿಶುದ್ಧಾತ್ಮರ ಅಭಿಷೇಕ ಪ್ರತಿಯೊಬ್ಬರ ಮೇಲೆ ಈ ಸಮಯದಲ್ಲಿ ಅಭಿಷೇಕವಾಗಿ ಸುರಿಸಲ್ಪಡಲಿ. ಅವರ ಉದರದಲ್ಲಿರುವ ಮಗು ಪವಿತ್ರಾತ್ಮ ಭರಿತರಾಗಿ ಬೆಳೆಯುವಂತಾಗಲಿ. ಅವರ ಕುಟುಂಬಗಳಲ್ಲಿ ದೇವರ ವಾಕ್ಯ ಎಂಬ ಮಗು ಗರ್ಭ ಧರಿಸುವಂತಾಗಲಿ. ದೇವರ ವಾಕ್ಯ ಎಂಬ ಮಗು ಪೂರ್ಣವಾಗಿ ಅವರ ಹೃನ್ಮನಗಳಲ್ಲಿ ಆವರಿಸಿಕೊಳ್ಳಲಿ. ಎಲಿಜಬೆತ್ತಮ್ಮಳು ಹೇಗೆ ಮರಿಯಳ ವಿಶ್ವಾಸವನ್ನ ಬಲಪಡಿಸಲು ದೇವರ ಕರುಣೆ, ದೇವರ ಶಕ್ತಿ ಸಾಮರ್ಥ್ಯಕ್ಕೆ ಸಾಕ್ಷಿಯಾಗಿ ನಿಂತರು, ಅದೇ ರೀತಿಯಲ್ಲಿ ನಮ್ಮೊಬ್ಬೊಬ್ಬರ ಜೀವನ ವಿಶ್ವಾಸದಲ್ಲಿ ಕುಂದಿ ಹೋದವರನ್ನ ಬಲಪಡಿಸಲು, ಪರರ ಜೀವಿತದಲ್ಲಿ ಸ್ಫೂರ್ತಿಯಾಗಿ ಉತ್ತೇಜನ ತುಂಬುವಂತ ವಿಶ್ವಾಸಭರಿತ ವಚನಗಳನ್ನ ಮಾಡಿ ಸಾಂತ್ವನವನ್ನ ನೀಡುವ ನಾಲಿಗೆ ಜೀವ ವೃಕ್ಷಕ್ಕೆ ಸಮಾನ. ಮರಿಯಳು ಸಂಧಿಸಿದಾಗ ಅವರೀರ್ವರ ಒಂದು ಸಂಧಿಸುವಿಕೆ, ಡಿವೈನ್ ಕನೆಕ್ಷನ್, ಅಭಿಷೇಕ ಅಲ್ಲಿ ಕಾರ್ಯ ಮಾಡಿದ ರೀತಿಯಲ್ಲಿ ಇಂದು ನಾವು ಸಂಧಿಸುವ ವ್ಯಕ್ತಿಗಳಲ್ಲಿ ಆ ಪವಿತ್ರಾತ್ಮರ ಅಭಿಷೇಕ ನಮ್ಮಿಂದ ಅವರಿಗೆ ಹರಿದು ಹೋಗಲಿ. ಮಾತೆ ಮರಿಯಮ್ಮ ಮತ್ತು ಮತ್ತೊಬ್ಬ ಎಲಿಜಬೆತ್ ಅಮ್ಮಳಾಗಿ ಜೀವಿಸುವ ಕೃಪೆ ನಮ್ಮೊಬ್ಬೊಬ್ಬರಿಗೆ ಲಭಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.